ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಸಂಸದ jagadish shettar ಅವರು ಗ್ಯಾರಂಟಿ ಯೋಜನೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಸಾಲವನ್ನ ತೆಗೆದುಕೊಳ್ತಾರೆ. ಈ ಸಾಲ ಮತ್ತೆ ಬಡ್ಡಿಯಲ್ಲಿ ಸಾರಿಗೆ ಸಂಸ್ಥೆಗಳು ನಡೀತಾ ಇದೆ. 4 ಸಾರಿಗೆ ಸಂಸ್ಥೆಗಳು ನಷ್ಟದಲ್ಲಿದೆ. ಸರ್ಕಾರದ ನಿರ್ಲಕ್ಷ್ಯ ಮತ್ತು ದುರಾಡಳಿತ ಇದಕ್ಕೆ ಪ್ರಮುಖವಾದಂತಹ ಕಾರಣ. ಪ್ರಯಾಣಿಕರಿಗೆ ಪೆಟ್ಟು ನೀಡುವಂತಹ ಕಾರ್ಯವಾಗ್ತಾ ಇದೆ ಅಂತ ಹೇಳಿ jagadish shettar ವಾಗ್ದಾಳಿಯನ್ನ ನಡೆಸಿದ್ರು. ರಾಜ್ಯದಲ್ಲಿ ಅರಾಜಕತೆ ಸೃಷ್ಟಿಯಾಗಿದೆ. ಸಿದ್ದರಾಮಯ್ಯ ಅವರು ಆಡಳಿತವನ್ನ ಬಿಗಿ ಕಳೆದುಕೊಂಡಿದ್ದಾರೆ. ಇದರಿಂದ ಈ ರೀತಿಯಂತಹ ಘಟನೆಗಳು ನಡೀತಾ ಇದೆ. ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ ಗ್ಯಾರಂಟಿ ಯೋಜನೆಗಳು. ನನ್ನ ವಿರೋಧ ಇದಕ್ಕಿದೆ. ರಾಜ್ಯದಲ್ಲಿ ಭ್ರಷ್ಟಾಚಾರದ ಏನಿದೆ ಅದು ಮಿತಿ ಮೀರ್ತಾ ಇದೆ ದಿನದಿಂದ ದಿನಕ್ಕೆ ಅಂತ ಹೇಳಿ ಕೂಡ jagadish shettar ಹೇಳಿಕೆಯನ್ನ ಕೊಟ್ಟರು. ಸಿದ್ದರಾಮಯ್ಯ ಭ್ರಷ್ಟಾಚಾರ ರಹಿತ ಸರ್ಕಾರ ನೀಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಸಚಿವ ಮತ್ತು ಅಧಿಕಾರಿಗಳ ಭ್ರಷ್ಟಾಚಾರದ ಮಿತಿಯಲ್ಲಿ ಕೆಲಸವನ್ನ ಮಾಡಿ ಅಂತ ಹೇಳ್ತಿದ್ದಾರೆ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವಂತಹ ಮನಸ್ಥಿತಿ ಸಿದ್ದರಾಮಯ್ಯ ಅವರಿಗೆ ಇಲ್ಲ ಅಂತ ಹೇಳಿ ವಾಗ್ದಾಳಿಯನ್ನ ಸಹ ನಡೆಸಿದ್ರು ಸಂಸದರಾದಂತಹ jagadish shettar ಅವರು.
ಮಾಡೋದಿಲ್ಲ. ಎಲ್ಲವೂ ಸಹಿತ ಇವತ್ತು ರಾಜ್ಯ ಅಧ್ಯಕ್ಷರಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ವರಿಷ್ಠರು ಮಾಡಿದ್ದಾರೆ. ಹೀಗಾಗಿ ಇವತ್ತು ಏನು ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ, ವಿಚಾರಗಳಿದ್ದಾವೆ, ಅದ್ರ ಬಗ್ಗೆ ವರಿಷ್ಠರು ಎಲ್ಲವೂ ಚಿಂತನೆ ಮಾಡ್ತಾರೆ, ಒಂದು ಸರಿಯಾದ ಕ್ರಮ ಕೈಗೊಂತಾರೆ.
ಅಂದ್ರೆ ಬಿಜೆಪಿ ಒಳಗೆ ಸಮಸ್ಯೆಗಳದಾವ ಅಂತ ಅರ್ಥ.
ಇದೇ ಎಲ್ಲ ರಾಜಕೀಯ ಪಕ್ಷದಲ್ಲಿ ಇದಾವೆ. ಇವು ಸಮಸ್ಯೆ ಇಲ್ಲದಂಥ ರಾಜಕೀಯ ಪಾರ್ಟಿ ಯಾವ್ದಿದಾವೆ ಹೇಳಿ? ನಾನೇ ಕೇಳ್ತೀನಿ. ಎಲ್ಲಿ ಯಾವ ಇಡೀ ಜಗತ್ತಿನಲ್ಲಿ ಎಲ್ಲ ದೇಶಗಳಲ್ಲಿ ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಇದ್ದೇ ಇರ್ತವೆ. ಅದಕ್ಕೆ ಸಮಸ್ಯೆ ಇಲ್ಲದಂತ, ಸಮಸ್ಯೆ ಮುಕ್ತವಾದಂಥ ಯಾವುದೇ ರಾಜಕೀಯ ಪಾರ್ಟಿ ಇಲ್ಲ.
ಸರ್, ಒಂದು ಶಿಸ್ತಿನ ಪಕ್ಷ ನಿಮ್ಮದು ಜಾಸ್ತಿ ಆಗ್ತದೆ ಇದು.
ಕಂಪೇರಿಂಗ್ ಟು ಅದರ್ ಪಾರ್ಟಿ, ರಾಜಕೀಯ ಪಾರ್ಟಿ ನೋಡಿದ್ರೆ ನಮ್ಮ ಶಿಸ್ತಿನ ಪಕ್ಷನೇ, ಬೇರೆ ಪಾರ್ಟಿ
ಅದು ಅದೇ ಸರ್, ಆ ಶಿಸ್ತು ಜಾಸ್ತಿ ಆಗ್ತದೆ
ಅಲ್ಲ. ನೋಡಿ, ಇದು ಇರುವುದೇ ಪಾರ್ಟಿ ಇವತ್ತು ಸಿಕ್ಕಾಪಟ್ಟೆ ದೊಡ್ಡದು ಬೆಳೆದ್ಬಿಟ್ಟದ್ರಿ. ಈಗ ಬೇರೆ ಬೇರೆ ಪಕ್ಷದವರು ಬಂದಾರೆ, ನಮ್ಮಲ್ಲಿ ಎಲ್ಲರೂ ಬಂದಾರೆ, ಎಲ್ಲರೂ ಇನ್ವಾಲ್ವ್ ಮಾಡ್ಕೊಂಡು ಇವತ್ತು ಪಾರ್ಟಿ ಬಹಳ ಒಂದು. ಈಗ ಏನಾಗಿದೆ, ಮೊದಲೇ Congress versus all the party ಇತ್ತು, ಈಗ BJP versus all party. India ಒಕ್ಕೂಟ ಮಾಡಿದ್ರು. ಇಂಡಿಯಾ ಒಕ್ಕೂಟ ಯಾಕೆ ಮಾಡಿದ್ರು? ಬಿಜೆಪಿಯಿಂದ ಸೋಲಿಸ್ಲಿಕ್ಕೆ. ಯಾಕಂದ್ರೆ ಅಷ್ಟು ಬೃಹತ್ವಾಗಿ ಬೆಳೆದ್ಬಿಟ್ಟಿದೆ ಭಾರತ ಬಿಜೆಪಿ. ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಸಮಸ್ಯೆಗಳು ಇರ್ತವೆ, ಅದು ಸರಿ ಮಾಡುವಂಥ ಕೆಲಸ ಹಾಗೆ ಆಗ್ತದೆ.
ಸರಿ, ಧಾರವಾಡ ಪ್ರತ್ಯೇಕ ಮಹಾನಗರ ಪಾಲಿಕೆ ನಿರ್ಧಾರ.
ನಾನು ಸ್ವಾಗತ ಮಾಡ್ತೀನಿ, ಯಾಕಂದ್ರೆ ಹಿಂದೆ ನಾನು ಪತ್ರ ಬರೆದಿದ್ದೆ, ಅದಕ್ಕೆ ನಾನು ಪ್ರಯತ್ನ ಮಾಡಿದ್ದೆ ನಾನು. ಯಾಕಂದ್ರೆ ಅಲ್ಲಿ ಜನರ ಕೂಗಿದೆ, ಪ್ರತ್ಯೇಕ ಮಹಾನಗರ ಸಭೆ ಆಗೋದ್ರಿಂದ ಒಂದು ಹೆಚ್ಚಿನ ರೀತಿ ವರಮಾನ ಮತ್ತೊಂದು ಟ್ಯಾಕ್ಸ್ ಅಲೋಕೇಶನ್ ಇವೆಲ್ಲ ಆಗ್ತದೆ ಅನ್ನುವಂಥದ್ದು. ಅದಕ್ಕೆ ಆ ರೀತಿ ಅನುಕೂಲತೆ ಇದ್ದಾಗ ಮತ್ತು ಜನರಿಗೆ ಕನ್ವೀನಿಯಂಟ್ ನಾವು ನೋಡಬೇಕು, ಜನರ ಅನುಕೂಲತೆಯನ್ನು ನಾವು ನೋಡಬೇಕು. ಆ ಹಿನ್ನೆಲೆಯಲ್ಲಿ ಧಾರವಾಡ ಜನರ ಒಂದು ಹೆಚ್ಚಿನ ರೀತಿ ಬೇಡಿಕೆ ಇತ್ತು, ಪ್ರತ್ಯೇಕ ಮಹಾನಗರ ಸಭೆ ಆಗ್ಬೇಕಂತೇಳಿ. ಮತ್ತು ಅದಕ್ಕೇನು ಗೈಡೆನ್ಸ್ ಇದೆ, ಜನಸಂಖ್ಯೆ ಮತ್ತೊಂದು, ಅವೆಲ್ಲ ಗೈಡೆನ್ಸು ಧಾರವಾಡ ಮಹಾನಗರ ಸಭೆ ಆಗಲಿಕ್ಕೆ ಪೂರಕವಾಗಿದ್ದಾವೆ. ಆ ಹಿನ್ನೆಲೆಯಲ್ಲಿ ನಿರ್ಧಾರ ಕೈಗೊಂಡಿದ್ದಾರೆ, ಅದನ್ನು ನಾನು ಸ್ವಾಗತ ಮಾಡ್ತೀನಿ.
ಸರ್. ಈಗ ಮನೆಂತರ.
congress ಸರ್ಕಾರ ಗ್ಯಾರಂಟಿ ಹೆಸರಲ್ಲಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲದರ ದರ ದಿನದಿಂದ ದಿನಕ್ಕೆ ಏರಿಕೆಯನ್ನ ಮಾಡಲಾಗ್ತಾ ಇದೆ. ಇದರಿಂದಾಗಿ ಜನಸಾಮಾನ್ಯರ ದಿನನಿತ್ಯದ ಜೀವನಕ್ಕೆ ಕುತ್ತು ತಂದಿದೆ. ವಿದ್ಯುತ್ ದರ, ಹಾಲಿನ ದರ, ಡೀಸೆಲ್, ಪೆಟ್ರೋಲ್ ದರ ರಾಜ್ಯದಲ್ಲಿ ಏರಿಕೆಯನ್ನ ಮಾಡಿದ್ದಾರೆ. ಆಸ್ತಿ ನೋಂದಣಿ, ಮದ್ಯದ ದರ ಏರಿಕೆಯನ್ನ ಮಾಡಿದ್ರು. ಈಗ ಬಸ್ ದರ ಏರಿಕೆಯಾಗಿದೆ. ಈಗಾಗಲೇ ಹಿಮಾಚಲ್ ಪ್ರದೇಶದಲ್ಲಿ ಆಲ್ಮೋಸ್ಟ್ ಗ್ಯಾರಂಟಿ ಯೋಜನೆ ನಿಲ್ಲಿಸುವಂತಹ ಹಂತಕ್ಕೆ ಬಂದಿದೆ. congress ಅಧಿಕಾರಕ್ಕಾಗಿ ಯಾವ ಕೀಳು ಮಟ್ಟಕ್ಕೆ ಇಳಿಯೋದಕ್ಕೂ ಕೂಡ ಹೆಸೋದಿಲ್ಲ. ಬರೀ ಸುಳ್ಳು ಹೇಳ್ತಾರೆ. ಸಾರಿಗೆ ನೌಕರರಿಗೆ ಸಂಬಳ ನೀಡೋದಕ್ಕೆ ಇವರಿಗೆ ಆಗ್ತಾ ಇಲ್ಲ. ಸಾರಿಗೆ ಸಂಸ್ಥೆಗಳಿಗೆ ಸಾಲ ಮಾಡೋದಕ್ಕೆ ಅನುಮತಿಯನ್ನ ನೀಡಿದ್ದಾರೆ. ರಾಜ್ಯ ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳಿ ಕೂಡ ತಿಳಿಸಿದ್ರು. ಎಲ್ಲದರ ದರ ಏರಿಕೆಯನ್ನ ಮಾಡಿ ಮತ್ತೆ ಜನಕ್ಕೆ ಫ್ರೀ ಕೊಡ್ತಾರೆ ಅಂತಾರೆ. ಒಬ್ಬರಿಂದ ಪಡೆದು ಮತ್ತೊಬ್ಬರಿಗೆ ಫ್ರೀಯನ್ನ ಕೊಡ್ತಾರೆ. ಭ್ರಷ್ಟಾಚಾರ, ದುರಾಡಳಿತದ ಕಾರಣದಿಂದ ಕರ್ನಾಟಕ ಆದಾಯ ಇಲ್ಲದ ರಾಜ್ಯವಾಗ್ತಾ ಇದೆ. ಜನಪ್ರತಿನಿಧಿಗಳನ್ನ ಸುಪಾರಿ ಕೊಟ್ಟು ಮುಗಿಸುವಂತಹ ಕಾರ್ಯಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಕೊಲೆ, ಸುಲಿಗೆ, ದರೋಡೆ ಹೆಚ್ಚಾಗಿದೆ ಅಂತ ಕೂಡ ಪ್ರಹ್ಲಾದ್ ಜೋಶಿ ಸರ್ಕಾರದ ವಿರುದ್ಧ ವಾಗ್ವಾದವನ್ನ ನಡೆಸಿದ್ರು.
ಅಂತೆಲ್ಲ ಭಾಷಣ ಮಾಡಿದವರು 200 ಯೂನಿಟ್ ಅನ್ನು ಮಾಡಿ ಇವತ್ತು ಅವ್ರದ್ದು ಲಿಮಿಟ್ಗಿಂತ ಜಾಸ್ತಿ ಅವರು ವಿದ್ಯುತ್ತನ್ನು ಬಳಸಿದರೆ ಅವರೆಲ್ಲರಿಗೂ ಇವತ್ತು ಪರ್ ಯೂನಿಟ್ ಕಾಸ್ಟು ಜಾಸ್ತಿ ಆಗಿದೆ. 4 ರೂಪಾಯಿಯಿಂದ 7 ರೂಪಾಯಿನೂ ಆಗಿದೆ. ಅದಾದ ನಂತರ ಹಾಲಿನ ದರ ಜಾಸ್ತಿ ಮಾಡಿದರು. ಡೀಸೆಲ್ ಪೆಟ್ರೋಲ್ಗೆ ಟ್ಯಾಕ್ಸನ್ನು, ಅಂದರೆ ಸ್ಟೇಟ್ ವ್ಯಾಟನ್ನು, ಡೀಸೆಲ್ ಪೆಟ್ರೋಲು ಇವತ್ತಿನವರೆಗೆ GST ಒಳಗಿಲ್ಲ, ಅದಕ್ಕೆ ಹೆಚ್ಚಿನ ಹೊರೆಯನ್ನು ಟ್ಯಾಕ್ಸನ್ನು ಹಾಕೋ ಕೆಲಸ ಮಾಡಿದರು. ಸೆಸ್ ಹಾಕಿದರು, ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಹಾಕಿದರು, ಅದನ್ನು ಇನ್ಕ್ರೀಸ್ ಮಾಡಿದರು. ಆಸ್ತಿ ರಿಜಿಸ್ಟ್ರೇಷನ್ನದ್ದು ದರ ಏರಿಸಿದರು, ಮದ್ಯದ ದರ ಏರಿಸಿದರು. ಈಗ ಹಾಲಿನ ದರನೂ ಏರಿಸಿದ್ರು. ಈಗ ಮಧ್ಯೆ KSRTCಯ 15% ದರವನ್ನು ಜಾಸ್ತಿ ಮಾಡಲಿಕ್ಕೆ ಹೊರಟಿದ್ದಾರೆ. ಹಿಮಾಚಲ್ ಪ್ರದೇಶದಲ್ಲಿ ಇದೇ ರೀತಿ ಗ್ಯಾರಂಟಿ ಕೊಟ್ಟಂಥ congress ಪಾರ್ಟಿ ಇವತ್ತು ಅಲ್ಲಿ ಅದನ್ನು ನಿಲ್ಲಿಸಲಿಕ್ಕೆ ಹೊರಟಿದೆ. ಆಲ್ರೆಡಿ ಆಲ್ಮೋಸ್ಟ್ ಘೋಷಣೆ ಮಾಡಿದ್ದಾರೆ, ನಾವು ನಿಲ್ಲಿಸ್ತೀವಿ ಅಂತ. congress ಪಾರ್ಟಿ ಜನರಿಗೆ ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತದೆ. ಅಧಿಕಾರಕ್ಕಾಗಿ ಯಾವ ಕೀಳು ಮಟ್ಟಕ್ಕೆ ಇಳಿಲಿಕ್ಕೂ ಸಹಿತ ಹೇಸಲಾರದಂಥ ಒಂದು ಪಾರ್ಟಿ ಈಗ 15% ಬಸ್ ದರ ಏರಿಸಲಿಕ್ಕೆ ಹೊರಟಿದ್ದಾರೆ.
ಚಳಿಗಾಲದ ಅಧಿವೇಶನದಲ್ಲಿ ಸಿಟಿ ರವಿ ಹಾಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ನಡುವೆ ನಡೆದಂತಹ ಜಟಾಪಟಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತನಿಖಾ ತಂಡಕ್ಕೆ ಘಟನೆಯ ಕುರಿತು ಸಂಪೂರ್ಣವಾದಂತಹ ಮಾಹಿತಿ ಏನಿದೆ ಅದನ್ನ ನೀಡಿದೀವಿ, ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ಕೂಡ ಆಗತ್ತೆ ಅನ್ನುವಂತಹ ವಿಶ್ವಾಸ ಇದೆ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಬೆಳಗಾವಿಯಲ್ಲಿ ನಡೆದಂತಹ ಚಳಿಗಾಲದ ಅಧಿವೇಶನದ ಕಲಾಪದ ವೇಳೆ ಸಚಿವರ ವಿರುದ್ಧ ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಅಶ್ಲೀಲ ಪದ ಬಳಕೆಯನ್ನ ಮಾಡಿದ್ರು. ಈ ಕುರಿತು ಸಿಒಡಿ ತನಿಖೆಗೆ ರಾಜ್ಯ ಸರ್ಕಾರ ಆದೇಶವನ್ನು ಕೂಡ ಮಾಡಿತ್ತು. ಇದರ ಭಾಗವಾಗಿ ಸಿಒಡಿ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ ಬಳಿಕ ಮಾಧ್ಯಮಗಳೊಟ್ಟಿಗೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರತಿಕ್ರಿಯೆಯನ್ನ ನೀಡಿದ್ರು. ಅಧಿಕಾರಿಗಳ ಎದುರು ಘಟನೆ ಬಗ್ಗೆ ವಿವರಣೆಯನ್ನ ನೀಡಿದ್ದೀನಿ, ಪ್ರಕರಣವನ್ನ ಪ್ರತಿಷ್ಠೆಯಾಗಿ ರಾಜಕೀಯವಾಗಿ ತೆಗೆದುಕೊಂಡಿಲ್ಲ, ನನಗೆ ಅನ್ಯಾಯ ಆಗಿದೆ, ಇದು ನನ್ನ ಸ್ವಾಭಿಮಾನದ ಪ್ರಶ್ನೆ, ತನಿಖೆ ಈಗಷ್ಟೇ ಆರಂಭ ಆಗಿದೆ, ತನಿಖೆ ಸೂಕ್ತ ರೀತಿಯಲ್ಲಿ ನಡೆಯುತ್ತೆ, ಈ ಹಂತದಲ್ಲಿ ಹೆಚ್ಚು ಮಾತನಾಡುವಂತಹದ್ದು ಸರಿಯಲ್ಲ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ತಿಳಿಸಿದ್ರು. ರಾಷ್ಟ್ರ ರಾಜಧಾನಿಯಲ್ಲಿ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ ಅವರು ದೆಹಲಿಯ ಮಾಜಿ ಮುಖ್ಯಮಂತ್ರಿ ಮತ್ತು ಆಮ್ ಆದ್ಮಿ ಪಕ್ಷದ ಸಂಚಾಲಕ ಅರವಿಂದ ಕೇಜ್ರಿವಾಲ್ ಅವರ ವಿರುದ್ಧ ವಾಗ್ದಾಳಿಯನ್ನ ಕೂಡ ನಡೆಸಿದ್ರು. ಮೋದಿ ಎಂದಿಗೂ ತನಗಾಗಿ ಮನೆಯನ್ನ ನಿರ್ಮಾಣ ಮಾಡಿಕೊಂಡಿಲ್ಲ, ಆದ್ರೆ ಬಡವರಿಗಾಗಿ 4 ಕೋಟಿಗೂ ಹೆಚ್ಚು ಮನೆಗಳನ್ನ ನಿರ್ಮಾಣ ಮಾಡಿದ್ದಾರೆ ಅಂತ ದೇಶಕ್ಕೆ ಚೆನ್ನಾಗಿ ತಿಳಿದಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ರು. ದೆಹಲಿಯಲ್ಲಿ ಜುಗ್ಗಿ ಜೋಪ್ರಿ ಕ್ಲಸ್ಟ್ಗಳು ಮತ್ತೆ ವಿಶ್ವ ವ್ಯಾಪಾರ ಕೇಂದ್ರದ ನಿವಾಸಿಗಳಿಗೆ 1675 ಫ್ಲಾಟ್ಗಳು ಸೇರಿದಂತೆ ಹಲವಾರು ಅಭಿವೃದ್ಧಿ ಯೋಜನೆಗಳನ್ನ ಉದ್ಘಾಟನೆಯನ್ನ ಮಾಡಿದ ನಂತರ ಅವರು ಈ ಹೇಳಿಕೆಯನ್ನ ನೀಡಿದ್ದಾರೆ. ಅಶೋಕ್ ವಿಹಾರ್ ಪ್ರದೇಶದ ಸ್ವಾಭಿಮಾನ್ ಅಪಾರ್ಟ್ಮೆಂಟ್ನಲ್ಲಿ ಈಗಾಗಲೇ EWS ಫ್ಲಾಟ್ಗಳ ಅರ್ಹ ಫಲಾನುಭವಿಗಳಿಗೆ ಮೋದಿ ಕೀಲಿಯನ್ನ ಹಸ್ತಾಂತರ ಮಾಡಿದ್ದಾರೆ. ಇದಲ್ಲದೆ ಕೇಜ್ರಿವಾಲ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದಂತಹ ಅವರು ಮೈ ಭಿ ಕೋಯಿ ಶಿಶ್ಮಾಲ್ ಬನಾ ಸಕ್ತಾ ಅದು ಅಂತ ಹೇಳಿ ಶಿಶ್ಮಹಲ್ ಸಹ ನಿರ್ಮಿಸಬಹುದಾಗಿತ್ತು, ಆದ್ರೆ ನನ್ನ ದೇಶವಾಸಿಗಳಿಗೆ ಶಾಶ್ವತ ಮನೆಗಳು ಸಿಗಬೇಕು ಎಂಬುದು ನನ್ನ ಕನಸಾಗಿತ್ತು ಎಂದಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ.
ಉತ್ತರ ಭಾರತದ ವಿವಿಧ ಭಾಗಗಳಲ್ಲಿ ದಟ್ಟ ಮಂಜು ಆವರಿಸಿಕೊಂಡಿದೆ. ಗೋಚರತೆ ಮತ್ತು ತಾಪಮಾನ ಕಡಿಮೆ ಮಾಡಿದೆ ಮತ್ತು ರೈಲು ಮತ್ತು ವಿಮಾನ ಕಾರ್ಯಾಚರಣೆಯ ಮೇಲೆ ಇದು ಪರಿಣಾಮವನ್ನ ಬೀರಿದೆ. ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಗೋಚರತೆ ಶೂನ್ಯಕ್ಕೆ ಇಳಿದಿದ್ದರಿಂದ 202 ವಿಮಾನಗಳು ಕೂಡ ವಿಳಂಬ ಆದವು. ಐಎಂಡಿ ಕಳೆದ 24 ಗಂಟೆಗಳ ಮಾಹಿತಿಯ ಪ್ರಕಾರ ದೆಹಲಿಯಲ್ಲಿ ಗರಿಷ್ಠ ತಾಪಮಾನ 16 ಡಿಗ್ರಿ ಸೆಲ್ಸಿಯಸ್, ಸಾಮಾನ್ಯಕ್ಕಿಂತ 3 ಡಿಗ್ರಿ ಕಡಿಮೆ ಮತ್ತು ಕನಿಷ್ಠ 7.6 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ. ದೆಹಲಿಯಲ್ಲಿ ಜನವರಿ 8ರವರೆಗೂ ಕೂಡ ಮಂಜು ಕವಿಯುವ ನಿರೀಕ್ಷೆ ಇದೆ. ಜನವರಿ 6ರಂದು ಲಘು ಮಳೆಯಾಗುವ ಸಾಧ್ಯತೆ ಇದೆ. ಬೆಳಗ್ಗೆ ದೆಹಲಿಯಲ್ಲಿ ತಾಪಮಾನವು 9.6 ಡಿಗ್ರಿ ಸೆಲ್ಸಿಯಸ್ ಆಗಿದ್ದು, ರಾಷ್ಟ್ರ ರಾಜಧಾನಿಗೆ ಇದು ಸತತ 5ನೇ ಶೀತದ ದಿನವಾಗಿದೆ. ಈಗ ಬ್ರೇಕ್ನ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು.
Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ. ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿ ಅಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
Welcome back. Tyre blast ಆದ ಪರಿಣಾಮ ಟ್ರ್ಯಾಕ್ಟರ್ ಪಲ್ಟಿಯಾಗಿ ಓರ್ವ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಜೊತೆಗೆ ಇಬ್ಬರಿಗೆ ಗಂಭೀರವಾಗಿರುವಂತಹ ಘಟನೆ ಇದಾಗಿದೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಮೈಲಹಳ್ಳಿ ಗ್ರಾಮದ ಬಳಿ ಈ ಘಟನೆ ಸಂಭವಿಸಿದೆ. ರೇಣುಕಾಪುರ ಗ್ರಾಮದ ನಿವಾಸಿ ಶಂಕರ್ ನಾಗ್ ಎಂಬಾತ ಮೃತಪಟ್ಟ ದುರ್ದೈವಿಯಾಗಿದ್ದಾರೆ. ಟ್ರ್ಯಾಕ್ಟರ್ನಲ್ಲಿದ್ದಂತಹ ಆಂಧ್ರ ಮೂಲದ ಇಬ್ಬರಿಗೆ ಗಂಭೀರವಾಗಿ ಗಾಯವಾಗಿದೆ. ಗಾಯಾಳುಗಳನ್ನ ಚಳ್ಳಕೆರೆ ತಾಲೂಕು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಸಹ ನೀಡಲಾಯಿತು. ಸ್ಥಳಕ್ಕೆ ಈಗಾಗಲೇ ತಾಲೂಕು PSI Lokesh ಭೇಟಿಯನ್ನು ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಈ ಕುರಿತು ತಳಕು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಸಹ ದಾಖಲಾಗಿದೆ.
ಹ್ಞೂ, ಯಾವ ಕಡೆ ಹೋದ್ರ ಆಂಬುಲೆನ್ಸ್.
ಅದ್ರಾಗ ಸಿಕ್ಕಣ ಅದ.
ಹ್ಞೂ, ನೀವು ಹುಷಾರಪ್ಪ, ಅವರು ಪಾಪ ಅಲ್ಲಿ.
ಎಲ್ಲಿ ಸಿಕ್ಕಣ?
ಸುಮಾರು 16 ವರ್ಷಗಳ ಕಾಲ ದೇಶ ಸೇವೆಯನ್ನ ಸಲ್ಲಿಸಿ ಹುಟ್ಟೂರಿಗೆ ಆಗಮಿಸಿದಂತಹ ಯೋಧರಿಗೆ ಅದ್ಧೂರಿಯಾಗಿ ಸ್ವಾಗತವನ್ನ ಕೋರಲಾಗಿದೆ. ಭಾರತೀಯ ಸೇನೆಯಲ್ಲಿ ಕಳೆದ 16 ವರ್ಷಗಳಿಂದ ಸೇವೆಯನ್ನ ಸಲ್ಲಿಸಿ ಇಂದು ಹುಟ್ಟೂರಾದ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಅಡಗಂಟಿಗೆ ಆಗಮಿಸಿದಂತಹ ಸೈನಿಕನಿಗೆ ವಿದ್ಯಾರ್ಥಿಗಳು, ವಿವಿಧ ಸಂಘಟನೆಗಳು ಸೇರಿದಂತೆ ಸಾರ್ವಜನಿಕರು ತೆರೆದ ವಾಹನದಲ್ಲಿ ಸುಮಾರು 20 ಕಿಲೋಮೀಟರ್ ವರೆಗೂ ಸಹ ಹೆಚ್ಚು ಅನ್ನೋದಾಗಿ ಮೆರವಣಿಗೆಯನ್ನ ಮಾಡೋದ್ರ ಮೂಲಕ ಅದ್ಧೂರಿಯಾಗಿ ಸ್ವಾಗತವನ್ನ ಕೋರಿದ್ರು. ಶಿರಾಳಕೊಪ್ಪದ ಖಾಸಗಿ ಬಸ್ ನಿಲ್ದಾಣದಿಂದ ಶುರುವಾದ ಮೆರವಣಿಗೆ ಅಟಗಂಟೆಯವರೆಗೂ ಸಹ ಈ ರಸ್ತೆ ಉದ್ದಕ್ಕೂ ವಿದ್ಯಾರ್ಥಿಗಳು, ಸಾರ್ವಜನಿಕರು ದೇಶ ಸೇವೆಯನ್ನ ಸಲ್ಲಿಸಿ ಮರಳಿದಂತಹ ಯೋಧರಿಗೆ ಹೂಮಳೆಯನ್ನ ಸುರಿದು ಸ್ವಾಗತಿಸಿದ್ರು. ಯೋಧ ಪ್ರವೀಣ್ ಅಡಗಂಟಿ ಸೇನೆಯಲ್ಲಿ 47 ಮೆಡಲ್ಗಳನ್ನ ಪಡೆದುಕೊಂಡಿದ್ದಾರೆ. ಇವರಿಗೆ ಸ್ವಾಗತವನ್ನ ಕೋರಿದಂತಹ ರೀತಿ ಸೇನೆಗೆ ಸೇರುವಂತಹ ಯುವಕರಿಗೆ ಮತ್ತಷ್ಟು ಪ್ರೇರಣೆಯಾಗಲಿದೆ.
ಮಂಡ್ಯದ ಕೆಆರ್ಪೇಟೆಯಲ್ಲಿ ಸೈಬರ್ ಕಳ್ಳರ ಹಾವಳಿ ಅತಿಯಾಗಿದೆ. ಅಂಗಡಿ ಮಾಲೀಕರನ್ನ ಟಾರ್ಗೆಟ್ ಮಾಡಿ ಹಣಕ್ಕೆ ಸೈಬರ್ ವಂಚಕರಿಂದ ಟಾರ್ಚರ್ ಅನ್ನ ಮಾಡಲಾಗಿದೆ. ಪುರಸಭೆಯ ಹೆಸರಲ್ಲಿ ಅಂಗಡಿ ಮಾಲೀಕರಿಗೆ ಟ್ರೇಡ್ ಲೈಸೆನ್ಸ್ ನವೀಕರಿಸುವಂತೆ ಫೋನ್ ಮೂಲಕ ಟಾರ್ಚರ್ ಅನ್ನ ನೀಡಲಾಗಿದೆ. ಟ್ರೇಡ್ ಲೈಸೆನ್ಸ್ ನವೀಕರಣ ಮಾಡಿಸಿ ಅಂತ ಹೇಳಿ ಅಂಗಡಿ ಮಾಲೀಕರಿಗೆ QR code ಅನ್ನ ಕಳಿಸಿ ಸ್ಕ್ಯಾನ್ ಮಾಡೋದ್ರ ಮೂಲಕ ಹಣವನ್ನ ಪಾವತಿಯನ್ನ ಮಾಡಿ ಅಂತ ಹೇಳಿ ಒತ್ತಾಯಿಸಿದ್ದಾರೆ. ಇನ್ನು QR code ಮೂಲಕ ಹಣ ಪಾವತಿಸಿದ್ರೆ ಲಾಯರ್ ನೋಟಿಸ್ ಅನ್ನ ಕಳಿಸೋದ್ರ ಕುರಿತಾಗಿ ಎಚ್ಚರಿಕೆಯನ್ನು ಸಹ ನೀಡಿದ್ರು. ತಾವು ಕಳುಹಿಸುವಂತಹ QR ಕೋಡ್ಗೆ ಹಣವನ್ನ ಕಳುಹಿಸಿ ಅಂತ ಹೇಳಿ ಸಂದೇಶವನ್ನ ಪದೇ ಪದೇ ಫೋನ್ ಮಾಡಿ ಅಂಗಡಿ ಮಾಲೀಕರಿಗೆ ವಂಚಕರು ಕಿರಿಕಿರಿಯನ್ನ ಮಾಡಿದ್ದಾರೆ. ಗಾಬರಿಗೊಂಡಂತಹ ಅಂಗಡಿ ಮಾಲೀಕರು ಪುರಸಭೆಗೆ ಬಂದು ವಿಚಾರಿಸಿದಾಗ ಸೈಬರ್ ವಂಚಕರ ಜಾಲ ಬಯಲಿಗೆ ಬಂದಿದೆ. ಇನ್ನು ಘಟನೆಯಿಂದ ಎಚ್ಚೆತ್ತ ಪುರಸಭೆ ಅಧಿಕಾರಿಗಳಿಂದ ಪಟ್ಟಣ ಪೊಲೀಸರಿಗೆ ಸೈಬರ್ ವಂಚಕರ ವಿರುದ್ಧ ದೂರನ್ನು ಸಹ ನೀಡಲಾಯಿತು.
ಅವಾಗ ನಮ್ಮ ಮೆಸೇಜ್ ತೋರಿಸ್ತೀನಿ ಯಾವ ರೀತಿ
ಪಟ್ಟಣದ ವ್ಯಾಪ್ತಿಯ ಅಂಗಡಿ ಮಾಲೀಕರು ಅಪರಿಚಿತರು ಕಳುಹಿಸುವಂತಹ QR ಕೋಡ್ಗೆ ಸ್ಕ್ಯಾನ್ ಮಾಡಿ ಹಣವನ್ನು ಕಳುಹಿಸದಂತೆ ಪುರಸಭೆ ಅಧಿಕಾರಿಗಳ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಯಿತು. ಪಟ್ಟಣದಲ್ಲಿ ಸಕ್ರಿಯವಾಗಿರುವಂತಹ ಸೈಬರ್ ವಂಚಕರ ವಿರುದ್ಧ ಜಾಗೃತಿಯನ್ನು ವಹಿಸುವಂತೆ ಅಧಿಕಾರಿ ಮತ್ತು ಪುರಸಭೆ ಸದಸ್ಯರಿಂದ ಕರೆಯನ್ನ ನೀಡಲಾಯಿತು.
ಮೆಸೇಜ್ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ ಸ್ವಲ್ಪ.
ಸರ್ ಹೇಳಿ, ಏನು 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 ಫೋನ್ ಮಾಡಿದ್ರು, ಏನಂತ ಮಾಡಿದರು?
ಅದೇ ಮುನ್ಸಿಪಾಲ್ಟಿ ದುಡ್ಡು ಕಟ್ಟಬೇಕು, ದುಡ್ಡು ಕಟ್ಟಿಲ್ಲ ಅಂದರೆ ನಿಮಗೆ ನೋಟಿಸ್ ಕೊಡ್ತೀನಿ ಅಂತ ಹೇಳಿದೆ.
ಹಾಂ ಹಾಂ
ಅದೇ 1980 ರೂಪಾಯಿ ನೀವು ಕಳಿಸ್ಬೇಕು, ನಮಗೆ ಕಳಿಸಿದೆ ಅದು ಸ್ಕ್ಯಾನರ್.
ಹಾಂ ಹಾಂ, ಸ್ಕ್ಯಾನರು.
ಅರ್ಧ ಗಂಟೆಯಲ್ಲಿ ಕಳಿಸಿಲ್ಲ ಅಂದರೆ ನಾನು ನೋಟಿಸ್ ಕೊಡ್ತೀನಿ.
ಹಾಂ
ಆಮೇಲೆ ಲಾಯರ್ ಕರ್ಕೊಂಬರ್ಬೇಕು, ಅದೆಲ್ಲ ಫೀಸ್ ನೀವು ಕಟ್ಟಬೇಕು ಅಂತ.
ಹಾಂ, ಅದೆಲ್ಲ ಫೀಸ್ಗಳು.
ಹಾಂ, 5-5 10-10 ನಿಮಿಷಕ್ಕೆ ಫೋನ್ ಮಾಡ್ತಾರೆ.
ಹಾಂ
ನಾನು ಹೇಳಿದೆ ಸರ್ ಫೋನಲ್ಲಿ ಬ್ಯಾಲೆನ್ಸ್ ಅದರಲ್ಲಿ ದುಡ್ಡಿಲ್ಲ, ಫೋನ್ಪೇ ಬರಲಿ ದುಡ್ಡು ಕಟ್ತೀನಿ.
ಹಾಂ ಹಾಂ, ಏನು ಒಂಥರ ಆತಂಕ ಆಗ್ತಿದೆಯಾ ಎಲ್ಲ ಒಂದು ಕಡೆ?
ಅವ ಸೀದಾ ನಾನು ಅಲ್ಲಿ ಓಡಿ ಬಂದೆ. ಹಾಂ, ಅಲ್ಲ ಸರ್ 5-5 ನಿಮಿಷ ಫೋನ್ ಮಾಡ್ತಾರೆ.
ಹಾಂ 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 ಹಾಂ
ಅವನ ಇನ್ನೊಬ್ಬ ಅಂಗಡಿ ಇದೆ TV ಸರ್ಕಲಲ್ಲಿ, ಅವ್ರಿಗೆ ಸೇಮ್ ಅಮೌಂಟ್ ಹೇಳಿದೆ, ಅವ್ರು ನಮಗೆ ಫೋನ್ ಮಾಡಿದೆ ಹಂಗೆ ಹಂಗೆ ಕೇಳ್ತಾರೆ ಅಂತ. ಸರ್ ನಾನು ಹೋಗಿ ಮಾತಾಡ್ತೀನಿ ಅಂದೆ, ಅದಕ್ಕೆ ನಾನು ಇಲ್ಲಿ ಬಂದೆ.
ಹಾಂ, ಇಲ್ಲಿ ಬಂದ್ರೆ ಏನಂತಾರೆ?
ಅಲ್ಲಿ ಏನಿಲ್ಲ, ಈಗ ಫೀ ಕಟ್ಟಬೇಕು ನಮ್ಮದು. ಆ್ಯಕ್ಚುಲಿ ಒಂದು ವರ್ಷ ಪೆಂಡಿಂಗ್ ಇತ್ತು, ಅದು ಕಟ್ಟಬೇಕು, ಈಗ ಕಟ್ತೀನಿ.
ಹ್ಞೂ ಸರ್, ನಿಮ್ಮ ಹೆಸರು?
ಕಿಶನ್ ಸಿಂಗ್.
ಐಶ್ವರ್ಯ ಗೌಡ ಕೇಸ್ನಲ್ಲಿ ನಿಖಿಲ್ ಕುಮಾರಸ್ವಾಮಿ, ಅನಿತಾ ಕುಮಾರಸ್ವಾಮಿ ಅವರ ಪ್ರಸ್ತಾಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಈಗ ರಾಜ್ಯದಲ್ಲಿ ಚಿನ್ನ ಬೆಳ್ಳಿ ಕೇಸ್ ನಡೀತಾ ಇದೆ. ನಿಖಿಲ್ ಕುಮಾರಸ್ವಾಮಿ, ಅನಿತಾ ಕುಮಾರಸ್ವಾಮಿ ಪರಿಚಯ ಅಂತ ಹೇಳಿ ನಿನ್ನೆ ಮೊನ್ನೆಯಿಂದ ಸುದ್ದಿ ಬರ್ತಾ ಇದೆ. ಯಾವಾಗ ಐಶ್ವರ್ಯ ಗೌಡ ನಿಖಿಲ್, ಅನಿತಾ ಅವರನ್ನ ಭೇಟಿ ಮಾಡಿದ್ರು ಅಂತ ಹೇಳಿ ಪ್ರಶ್ನೆ ಮಾಡಿದ್ರು. ಈ ಸರ್ಕಾರದಲ್ಲಿ ಎಷ್ಟು ಮಟ್ಟಿಗೆ ತನಿಖೆ ನಡೀತಾ ಇದೆ ಅನ್ನೋದು ಗೊತ್ತಿದೆ. ಮಾಧ್ಯಮಗಳಲ್ಲಿ ಬಂದ ಮೇಲೆ ನಾನು ಮಾಹಿತಿನ ಪಡೆದುಕೊಂಡಿದ್ದೀನಿ, ಕೇಸ್ ಹಿನ್ನೆಲೆಯನ್ನ ಕೂಡ ತಿಳಿದುಕೊಂಡಿದ್ದೀನಿ. ದೂರನ್ನ ಕೊಟ್ಟಿರೋದು, ವ್ಯವಹಾರ ನಡೆದಿರೋದು ಘಟನೆ 2016ರಲ್ಲಿ. ನಿಖಿಲ್, ಅನಿತಾ ಹೆಸರನ್ನ ಇದರಲ್ಲಿ ಎಳೆದು ತಂದಿದ್ದಾರೆ ಅಂತ ಹೇಳಿ ಮಾಹಿತಿಯನ್ನ ನಾನು ತರಿಸ್ಕೊಂಡಿದ್ದೀನಿ. ಈ ಸರ್ಕಾರ ಯಾರನ್ನ ಯಾವಾಗ ಏನ್ ಬೇಕಾದ್ರೂ ಮಾಡ್ತಾರೆ, ಸರ್ಕಾರದಲ್ಲಿ ಅಧಿಕಾರ ವರ್ಗವನ್ನ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದೆ ಅನ್ನುವಂತಹದ್ರ ಕುರಿತಾಗಿ 2016ರಲ್ಲಿ ಪ್ರಕರಣ ಆಗಿರೋದು. 2018ರಲ್ಲಿ ನಾನೇ ಸಿಎಂ ಇದ್ದೆ, ಆಗ್ಯಾಕೆ ನನ್ನ ಬಳಿ ಅನ್ಯಾಯ ಅಂತ ಇವ್ರು ಬರ್ಲಿಲ್ಲ, ದೂರ್ ಕೊಡ್ಲಿಲ್ಲ ಅಂತ ಕುಮಾರಸ್ವಾಮಿ ಅವರು ಏನು ಆಕ್ರೋಶವನ್ನ ಹೊರ ಹಾಕಿದ್ರು. ನಿಖಿಲ್ ಕುಮಾರಸ್ವಾಮಿ, ಅನಿತಾ ಕುಮಾರಸ್ವಾಮಿ ಅವರ ಮುಖಗಳನ್ನೇ ನೋಡಿಲ್ಲ, ಹೇಗೆ ಅವ್ರ ಪರಿಚಯ ಅಂತ ಸುದ್ದಿ ಮಾಡಿಸ್ತಾ ಇದ್ದೀರಾ? ಇದರ ಹಿಂದೆ ಯಾರಿದ್ದಾರೆ? ನಿಖಿಲ್, ಅನಿತಾ ಕುಮಾರಸ್ವಾಮಿನ ಯಾಕೆ ಈ ಪ್ರಕರಣದಲ್ಲಿ ನೀವು ತಂದ್ರಿ? ಇದನ್ನ ಸರ್ಕಾರ ಅಂತ ಕರೀತಾರಾ? ಸರ್ಕಾರದ ವಿರುದ್ಧ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ದಕ್ಷಿಣ ಕ್ಯಾಲಿಫೋರ್ನಿಯಾದ ಪೀಠೋಪಕರಣ ತಯಾರಿಕಾ ಘಟಕದ ಮೇಲ್ಛಾವಣಿಯ ಮೂಲಕ ಸಣ್ಣ ವಿಮಾನವೊಂದು ಅಪಘಾತಕ್ಕೀಡಾಗಿದೆ. ಇದರ ಹಿನ್ನೆಲೆಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ ಮತ್ತು 19 ಮಂದಿ ಗಾಯಗೊಂಡಿದ್ದಾರೆ. ಕಟ್ಟಡದಲ್ಲಿ ಕನಿಷ್ಠ 200 ಉದ್ಯೋಗಿಗಳು ಇದ್ದಾಗ ಈ ಘಟನೆ ಸಂಭವಿಸಿದೆ ಅಂತ ಸ್ಥಳೀಯ ಪೊಲೀಸರು ಕೂಡ ತಿಳಿಸಿದ್ದಾರೆ. ಮೃತ ಇಬ್ಬರು ವ್ಯಕ್ತಿಗಳು ವಿಮಾನದಲ್ಲಿದ್ರು ಅಂತ ಅಧಿಕಾರಿಗಳು ನಂಬಿದ್ದಾರೆ. ಗಾಯಗೊಂಡವರು ಪೀಠೋಪಕರಣಗಳ ಆಲ್ಫೋಬರಿ ತಯಾರಕ ಮೈಕಲ್ ನಿಕೋಲಸ್ ಡಿಸೈನ್ ಕಟ್ಟಡದ ಒಳಗಿದ್ರು. ಹತ್ತಿರದ ಸಂಬಂಧಿಕರಿಗೆ ಸೂಚನೆಯನ್ನ ನೀಡಿದ್ದ ನಂತರ ಮೃತರ ಗುರುತುಗಳನ್ನ ಬಿಡುಗಡೆ ಮಾಡಲಾಗುತ್ತೆ ಅಂತ ಹೇಳಿ ಫುಲರ್ಟನ್ ಪೊಲೀಸ್ ಠಾಣಾ ವ್ಯಾಪ್ತಿ ಕೂಡ ತಿಳಿಸಿರುವಂತಹದ್ದು. ಗಾಯಗೊಂಡ 19 ಜನರಲ್ಲಿ 11 ಜನರನ್ನ ಸ್ಥಳೀಯ ಆಸ್ಪತ್ರೆಗೆ ಸಾಗಿಸಲಾಗಿದೆ. 8 ಜನರಿಗೆ ಘಟನಾ ಸ್ಥಳದಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಫುಲ್ಲರ್ಟನ್ನ ಅಗ್ನಿಶಾಮಕ ಕಾರ್ಯಾಚರಣೆಗಳ ಉಪ ಮುಖ್ಯಸ್ಥ ಮೈಕಲ್ ಮಿಚಾನ್ ವರದಿ ಮಾಡಿದ್ರಂತೆ ಗಾಯಗಳ ವ್ಯಾಪ್ತಿಯನ್ನ ಸಣ್ಣದ್ರಿಂದ ಅತ್ಯಂತ ಗಂಭೀರವಾದ ವ್ಯಾಪ್ತಿಯವರೆಗೂ ಕೂಡ ವಿವರಣೆಯನ್ನ ನೀಡಲಾಗಿದೆ. ಇದಾಗಿತ್ತು ಇವತ್ತಿನ ಮಯೂರ ಅಗ್ರವಾರ್ತೆ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ.